ಹಾಯ್ ಫ್ರೆಂಡ್ಸ್, ನಾನು ಚಿಕನ್ ಲೆಗ್ ಪೀಸ್ ಫ್ರೈ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡುವ. ನೋಡಿ, ಒಳ್ಳೆ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಿ ಮಿಕ್ಸ್ ಮಾಡಿ ಇಟ್ಟು ಫ್ರೈ ಮಾಡಿದ್ದೀನಿ. ಅದಕ್ಕೆ ಹೇಗೆಲ್ಲ ಮಾಡೋದು ನೋಡುವ. ನಾನು ನೋಡಿ 4ರಿಂದ 5 ಚಿಕನ್ ಲೆಗ್ ಪೀಸ್ ತಗೊಂಡಿದ್ದೀನಿ. ಇದು ಎಂಥ ಲೆಗ್ ಪೀಸ್ ಅಂತ ಗೊತ್ತಿಲ್ಲ, ಒಟ್ಟು ಲೆಗ್ ಪೀಸ್ ಅಂತ ಗೊತ್ತು. ಅದನ್ನು ಚೆಂದ ಮಾಡಿ ಸೈಡ್ ಸೈಡ್ ಸೈಡಾಗಿ ಕಟ್ ಮಾಡಿ ಇಟ್ಕೊಳ್ಳುವ ನೀಟಾಗಿ. ಹೀಗೆ ಅದು ಉಪ್ಪು ಖಾರ ಹಿಡಿಲಿಕ್ಕೋಸ್ಕರ ಇದನ್ನೆಲ್ಲ ಹೀಗೆ ಆಚೆ ಸೈಡ್ ಈಚೆ ಸೈಡ್ ಚೆಂದ ಮಾಡಿ ಕಟ್ ಮಾಡಿ ಇಟ್ಕೊಳ್ಳುವ. ಎಲ್ಲ ಸಹ ಕಟ್ ಮಾಡಿಡುವ ಹೀಗೇನೆ. ಹೀಗೆ ಹಿಡಿದ್ರೆ ಒಳಗೆ ಬೇಗ ಬೇಯ್ತದೆ ಮತ್ತು ಇದಾಗ್ತದೆ ಅಂತ. ನೋಡಿ, ಇದು ಒಂದು ಲಿಂಬೆ, ದೊಡ್ಡ ಲಿಂಬೆ ತಗೊಂಡಿದ್ದೇನೆ. ಆ ಲಿಂಬೆ ರಸ ತೆಗಿತಾ ಇದ್ದೇನೆ ನೋಡಿ, ಕ್ಲೀನಾಗಿ ರಸ ತೆಗೆದು ಅದರ ರಸ ಹಾಕಿದರೆ ಒಳ್ಳೆ ಉಪ್ಪು ಖಾರ ಎಲ್ಲ ಒಳ್ಳೆ ಹಿಡಿತದೆ ಅಂತೇಳಿ ನಾನು ಹೀಗೆ ಮಾಡ್ತೇನೆ. ಲಿಂಬೆ ಹಾಕಿದ್ದೇನೆ. ಈ ಲಿಂಬೆ ಬೀಜ ತೆಗಿಯೋಕ್ಕೋಸ್ಕರ ನಾನು ಲಿಂಬೆದು ಈಗ ಇದರಲ್ಲಿ ಫಿಲ್ಟರಲ್ಲಿ ಮಾಡ್ತಾಯಿದ್ದೇನೆ ನೋಡಿ. ಈಗ ಲಿಂಬೆ ರಸಕ್ಕೆ ಒಂದು ಎಷ್ಟು ಬೇಕಷ್ಟು ಉಪ್ಪು ಹಾಕೋ, ರುಚಿಗೆ ತಕ್ಕಷ್ಟು ಉಪ್ಪು. ಅದಕ್ಕೆ ಒಂದು ಸ್ವಲ್ಪ ಹಳದಿ ಪೌಡರ್ ಹಾಕುವ. ಹಳದಿ ಪೌಡರ್ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ನಾವು ಚಿಕನ್ನನ್ನು ಇದರಲ್ಲಿ ಚೆಂದ ಮಾಡಿ ಮುಳುಗಿಸಿಡುವ. ಅದಕ್ಕೆ ಹೀಗೆ ಮುಳುಗಿಸಿಡುವ. ಮುಳುಗಿಸಿಟ್ಟು ಒಂದು 10 ನಿಮಿಷ ಇಲ್ಲ 1 ಗಂಟೆ, ನಿಮ್ಗೆ ಎಷ್ಟು ಟೈಮ್ ಉಂಟು ಅಷ್ಟು ಟೈಮ್ ಇಡುವ. ನಾನು ಅರ್ಧ ಗಂಟೆ ಇಟ್ಟಿದ್ದೆ, ನೀವು ನಿಮ್ಮ ಟೈಮ್ ಪ್ರಕಾರ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಉಪ್ಪು ಖಾರ ಎಳ್ಕೊಳ್ತದೆ ನೋಡಿ. ಹೀಗೆ ಮುಳುಗಿಸಿ ಒಂದು ಮುಚ್ಚಿ ಒಂದು ಸ್ವಲ್ಪ ಸೈಡಲ್ಲಿ ಇಟ್ಟುಬಿಡಿ. ಇದಕ್ಕೊಂದು ಮಸಾಲೆ ತೆಗೆಯುವ ಈಗ. ಇದಕ್ಕೆ ನೋಡಿ, ಇದಕ್ಕೆ ಚಕ್ಕೆ, ಲವಂಗ, ಬಡಿಸೊಪ್ಪು, ಶುಂಠಿ, ನೀರುಳ್ಳಿ ಒಂದು ದೊಡ್ಡದು, ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿ ಸಣ್ಣ ಮಾಡಿ ಕಡ್ಕೊಂಬರೋ. 1 ಸ್ಪೂನು ಚಿಲ್ಲಿ ಪೌಡರ್ ಹಾಕುವ ಇದಕ್ಕೆ. ಇದಕ್ಕೆ ನೀರೆಂತ ಹಾಕೋದು ಬೇಡ, ನೀರುಳ್ಳಿದ ರಸ ಬಿಡ್ತದಲ್ಲ ಅದಕ್ಕೆ ಸರಿ ಆಗ್ತದೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಇದಕ್ಕೆ ಚೂರು ಅರಿಶಿಣ ಹಾಕುವ. ಮೊದಲು ನಾವು ಅರಿಶಿಣ ಹಾಕಿದ್ದೀವಿ, ನೋಡಿಕೊಂಡು ಅರಿಶಿಣ ಹಾಕಿ. ಇದನ್ನೀಗ ಸಣ್ಣ ಪೇಸ್ಟ್ ಮಾಡ್ಕೊಂಡು ಬರೋಣ. ಇದನ್ನೀಗ ಪೇಸ್ಟ್ ಮಾಡ್ಕೊಂಡು ಬರೋಣ. ಇದಕ್ಕೆ 1 ಪೌಡ್ರ್ 1 ಸ್ಪೂನ್ ನಾನು ನನಗೆ ಖಾರಕ್ಕೆ ಅನುಗುಣವಾಗಿ ನಾನು ಹಾಕ್ಕೊಂಡಿದ್ದೇನೆ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ ಆ ಚಿಲ್ಲಿ ಪೌಡರ್. ಇದನ್ನು ಚೆಂದ ಮಾಡಿ ಕಡ್ಕೊಂಬರೋಣ. ನೋಡಿ, ಇದು ಒಳ್ಳೆ ಉಪ್ಪು ಖಾರ ಎಲ್ಲ ಇದು ಉಪ್ಪು ಮತ್ತು ಲಿಂಬೆ ರಸ ಇಲ್ಲಿ ನೆನೆಸಿಟ್ಟಿದ್ದೆಲ್ಲ ಅದು ಒಳ್ಳೆ ಹಿಡಿದಿದೆ. ಈಗ ಈ ಮಸಾಲೆ ಹಾಕಿ ನೆನೆಸಿಡುವ ಚೆಂದ ಮಾಡಿ. ಇದಕ್ಕೆ ನೀರು ಹಾಕಬಾರ್ದು, ನೀರು ಹಾಕಿದರೆ ಅದು ನೀರು ನೀರು ಆಗಿಬಿಡ್ತದೆ. ನೀರು ಹಾಕದೆ ಕಡಿಬೇಕು, ದಪ್ಪ ದಪ್ಪ ಮಾಡಿ ಗಟ್ಟಿ ಕಡಿಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಡಬೇಕು. 1 ಗಂಟೆ ಮುಂಚೆನೇ ಮಿಕ್ಸ್ ಮಾಡಿ ಇಡಬೇಕು. ಯಾಕೆಂದರೆ ಇದು ನೀವು ಮಧ್ಯಾಹ್ನ ಮಾಡಬೇಕಂದ್ರೆ ಬೇಗನೆ ಬೆಳಿಗ್ಗೆ ಮಿಕ್ಸ್ ಮಾಡಿಟ್ಟರೆ ಅದು ಒಳ್ಳೆ ಉಪ್ಪು ಖಾರ ಎಲ್ಲ ಎಳೀತದೆ. ನೋಡಿ, ಹೀಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ನಾನು. 1 ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಮಿಕ್ಸ್ ಮಾಡಿ. ಹೀಗೆ ಮಿಕ್ಸ್ ಮಾಡಿದ ನಂತರ ನಾನು ಬಟರ್ ತೊಗೊಂಡಿದ್ದೀನಿ. ಸ್ವಲ್ಪ ಬಟರ್ ಹಾಕಿ ಇದು ಮಾಡಿ ಇಟ್ಟಿದ್ದೀನಿ ನೋಡಿ. ಬಟರ್ ಇದು ಚಂದ ಮಾಡಿ ಬಟರು ಸ್ವಲ್ಪ ಮೆಲ್ಟ್ ಆಗಲಿಕ್ಕೆ ಇಡಿ. ಮೆಲ್ಟ್ ಆಗಿದೆ. ಈಗ ನಾವು ಚಿಕನನ್ನು ಒಂದು ಸಲ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತೆಗೆದು ತೆಗೆದು ಅದರೊಳಗೆ ಹಾಕಬೇಕು. ಚಂದ ಮಾಡಿ ಮಿಕ್ಸ್ ಮಾಡಿ ತೆಗೆದಿಡಬೇಕು. ಸ್ಲೋ ಗ್ಯಾಸಲ್ಲಿ ನಾವು ಕುಕ್ ಮಾಡಬೇಕು. ಇದು ಫಾಸ್ಟ್ ಇಡಬಾರ್ದು. ಸ್ಲೋ ಗ್ಯಾಸಲ್ಲಿ ಕುಕ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು ಮತ್ತು ಸ್ವಲ್ಪ ಹೊತ್ತು ಓಪನ್ ಮಾಡಿಡಬೇಕು. ನೋಡಿ, ಈ ಥರ ಆಗಿದೆ. ನಾನು ಈಗ ಮಾಡ್ಕೊಂಡಿದ್ದೀನಿ.